ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಬಡ ದೋಸ್ತ ಒಂದು ಗಾಡಿ ಕಳ್ಸಿದ್ರಲ್ಲ?
ಹಾಂ.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಗಾಡಿ ಮಾಡಲ್ ಎಷ್ಟು?
ಮಾಡಲ್ಲು 2022ರ ಐತ್ರಿ, 11ನೇ ತಿಂಗಳು.
22?
ಹಾಂ.
ಓನರ್ ಎಷ್ಟಾಗಿದ್ದಾರೆ?
ನಾವು 8.5 ಹೇಳಿವ್ರಿ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ರೀಡಿಂಗ್ ರೀ?
ಓನರ್.
ಓನರ್ ಒಬ್ಬತ್ತೆ, ಸಿಂಗಲ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಇದು FC ಇಲ್ರಿ, ಇನ್ಸೂರೆನ್ಸ್ ಇಲ್ಲ.
ಅದು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಹಂಗನ್ನ ತಗೊಳ್ರಿ, ಹಿಂಗನ್ನ ತಗೊಂಡ್ರೆ ಏನಾದ್ರು ಮಾತಾಡೋದ್ನ ಹೆಚ್ಚಿಗೆ ಮಾತಾಡಿದ್ರೆ ಆಯ್ತು ಸರ್. ಹಂಗೆ ಸೇರ್ಸಿ ಮಾತಾಡಿದ್ರೆ ಆಯ್ತು, ಬಿಟ್ಟು ಮಾತಾಡಿದ್ರೆ ಬರುತ್ತೆ.
ಲೋನ್ ಏನಾರು ಇದೆಯಾ ಗಾಡಿ ಮೇಲೆ?
ಸರ್, ಲೋನ್ ಇದೆ ಸರ್, 6 ಚಿಲ್ಲರೆ ಐತೆ ಸರ್.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಕ್ಲಿಯರ್ ಇಲ್ಲ ಸರ್, ಅದು ಕಟ್ಟೋದಾಗ್ಲಾರ್ದಕ್ಕೆ ಇದು ಮಾಡ್ತಾ ಇದ್ದೀವಿ ಸರ್.
ಎಷ್ಟು ಬರುತ್ತೆ EMI ತಿಂಗಳಿಗೆ?
ತಿಂಗಳಿಗೆ ಒಂದು 19,201 ಐತೆ ಸರ್. ಒಂದು 7,999 ಒಂದು ಐತೆ.
ಯಾವ್ದು ಎರಡು ಕಂತಿದೆಯಾ?
ಹಾಂ, ಎರಡು ಕಂತು ಇದೆ. ಎರಡು ಕಂತು ಸೇರಿ ಟೋಟಲ್ 6 ಚಿಲ್ಲರೆ ಐತೆ ಸರ್ ಈಗ ಕಟ್ಟೋದು ಟೋಟಲ್.
ಈಗ ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ 70,000 ಚಿಲ್ಲರೆ ಸರ್, 80,000 ಒಳಗಡೆ ಐತೆ.
2022 ಮಾಡಲು?
ಹಾಂ ಸರ್, 11ನೇ ತಿಂಗಳು.
ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಬೇಕಾದ್ರೆ ಕೊಡೋಣ ಸರ್.
ಲೊಕೇಶನ್ ಗಾಡಿ ಇರೋದು?
Location sir, Ballari district sir. Siruguppa taluk, Agasanur sir.
ಕೈಗೆ ಎಷ್ಟು ಕೇಳ್ತೀರಾ ಅಮೌಂಟ್ ಈ ಗಾಡಿಗೆ?
ಸರ್, ಈಗ 6.75 ಸರ್. ಅದಕ್ಕೆ ಇದು ಟೋಟಲ್ ಇದು ಸರ್ ಕಂತು ಕಟ್ಟೋದು. 6.70 ಅಂದ್ರೆ ನಾವು 8ಕ್ಕೆ 8.5 ಹೇಳಿ ಸರ್, 8.5.
8.5 ಹೇಳ್ತಾ ಇದ್ದೀರಾ?
ಹಾಂ, 8.5 ಹೇಳಿ ಸರ್.
ಲೋನ್ ಕ್ಲಿಯರ್ ಮಾಡ್ತೀರಾ?
ಲೋನ್ ಅದೇ ಕಂಟಿನ್ಯೂ ಕೊಟ್ಬಿಡೋದು ಸರ್ ಮತ್ತೆ.
ಲೋನ್ ಕಂಟಿನ್ಯೂ ಕೊಟ್ರೆ ಕೈಗೆ ಎಷ್ಟು ಕೇಳ್ತೀರಾ? 8 ಲಕ್ಷನಾ?
ಇಲ್ಲ ಸರ್, ಕೈಗೆ ಟೋಟಲ್ ಸರ್, ಟೋಟಲ್ ಸೇರೆ ಸರ್ 8 ಲಕ್ಷ, 8.5 ಲಕ್ಷ ಹೇಳ್ತಿರೋದು ಸರ್. ಈಗ 6.77 ಹೋಯ್ತು ಅಂದ್ರೆ ಸರ್, 8.5 ಅಂದ್ರೆ ಏನು 1.5 ಲಕ್ಷ ಕೈ ಕೊಡ ಇದಾಗ್ತದೆ ಸರ್ ಅಷ್ಟೇ.
1.5 ಲಕ್ಷ ಕೇಳ್ತೀರಾ?
ಹಾಂ ಸರ್, 1.5 ಲಕ್ಷ.
ಇದು ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಇದು?
ಹಾಂ, ಹೆಚ್ಚು ಕಮ್ಮಿ ಮಾಡಿದ್ರೆ ಬರುತ್ತೆ ಸರ್.
ಹೆಚ್ಚು ಕಮ್ಮಿ ಆಗುತ್ತಾ?
ಹಾಂ ಸರ್.
ಲೊಕೇಶನ್ ಅಂದ್ರೆ?
Sir, Ballari district sir.
Final ಎಷ್ಟು ಕೊಡ್ತೀರಾ ಇದು?
ಸರ್, ಫೈನಲ್ ಅಂದ್ರೆ 8.20, 8.30 ಕೊಡ್ತೀವಿ ಸರ್.
8.20, 8.30.
ಹಾಂ ಸರ್.
ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, ಮಾಡ್ತೀವಿ sir.
Thanks.
Thank you sir.